Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಒಂದು ಸಿಂಪಲ್ಲಾಗಿ ತುಂಬ ಟೇಸ್ಟಿಯಾಗಿ ಒಂದು ಕಾಫಿ ಮಾಡ್ತಾಯಿದ್ದೀನಿ. ಸೊ ನಮಗೆ ರೆಸ್ಟೋರೆಂಟಲ್ಲಿ ಕಾಫಿ ಕೆಫೆಯಲ್ಲಿ ನಮಗೆ ಕೋಲ್ಡ್ ಕಾಫಿ ಅಂತ ಕೊಡ್ತಾರೆ, ಎಲ್ಲರಿಗೂ ಗೊತ್ತೇ ಇರುತ್ತೆ. ತುಂಬ ಕಾಸ್ಟ್ಲಿ ಕೂಡ ಆಗಿರುತ್ತೆ ಸ್ವಲ್ಪ ಮಟ್ಟಿಗೆ. ಸೊ ಅದು ಮನೆಯಲ್ಲೇ ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡೋಣ. ಸೊ ಹಾಗೆ ನನ್ನ ಚಾನೆಲ್ನ ಮೊದಲನೇ ಸರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ನಾನು ಇಲ್ಲಿ three pack Sunrise coffee powder ತೊಗೊಂಡಿದ್ದೀನಿ ನೋಡಿ, ನೆಸ್ಕೆಫೆದು. ಸೊ ಇವಾಗ ತ್ರೀ ಪ್ಯಾಕೆಟ್ಸು ನಾನು ಹಾಕ್ಕೊಳ್ಳೋಣ. ನೋಡಿ, ನಾನು ಕಾಫಿ ಪೌಡರ್ನ ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಈ ರೀತಿ ಎಲ್ಲದನ್ನೇ ಹೀಗೆ ಸೇರಿಸ್ಕೊಳ್ಳೋಣ. ಮೂರು ಪ್ಯಾಕೆಟ್ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಮೆಂಬರ್ಸ್ಗೆ ಮಾಡ್ತೀರಾ ಅನ್ನೋದ್ರ ಮೇಲೆ, ಕ್ವಾಂಟಿಟಿ ಮೇಲೆ ನೀವು ಮಾಡ್ಕೋಬೇಕಾಗತ್ತೆ. ಸೊ ನಾನು ಇಲ್ಲಿ ಒಂದು ಇಬ್ಬರಿಗೆ ಅಂತ ಮಾಡ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೀವು ಕೂಡ. ನೋಡಿ, ಈ ರೀತಿ ಎಲ್ಲ ತೆಕ್ಕೊಂಡು ನಾವು ಇದಕ್ಕೆ ಶುಗರ್ ಪೌಡರ್ ಸೇರಿಸ್ಕೊಳ್ಳೋಣ. ಶುಗರ್ನ ಪೌಡರ್ ಮಾಡ್ಕೋಬೇಕು. ಇದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಶುಗರ್ನ ಸೇರಿಸ್ಕೊಳ್ಳೋಣ. ನಮಗೆ ನಾ ಇಲ್ಲಿ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಶುಗರ್ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ನಮಗೆ ಇದಕ್ಕೆ ಹಾಟ್ ವಾಟರ್ ಬೇಕು. ನೋಡಿ, ಇಲ್ಲಿ ಹಾಟ್ ವಾಟರ್ನ ಸೇರಿಸ್ಕೊಂಡಿದ್ದೀನಿ ಒಂದು ಅರ್ಧ ಕಪ್ಪಷ್ಟು. ಈಗ ಈ ರೀತಿ ಒಂದು ಸೋಸರ್ ಇರುತ್ತಲ್ಲ, ಎಲ್ಲ ಮನೆಯಲ್ಲೂ ಇರುತ್ತೆ, ಈ ರೀತಿ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಇದೇ ರೀತಿ ಎಲ್ಲ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ನಾನು ಇದು ಬೌಲು ಚಿಕ್ಕದಾಯಿತು ಅಂತ ಹೇಳಿ ಇದು ಚಿಕ್ಕದಾಯಿತು, ಸೊ ಮಿಕ್ಸ್ ಮಾಡೋಕ್ಕೆ ನನಗೆ ಕಷ್ಟ ಆಯಿತು. ಸೊ ಹಾಗಾಗಿ ಒಂದು ಸ್ವಲ್ಪ ದೊಡ್ಡ ಬೌಲ್ಗೆ ಹಾಕ್ಕೊಂಡಿದ್ದೀನಿ ಈ ರೀತಿ. ಸೊ ಇದರಲ್ಲಿ ನಾವು ಈ ರೀತಿ ಮಾಡ್ತಾ ಇರಬೇಕು. ದೊಡ್ಡ ಬೌಲ್ ಆದರೆ ಸ್ವಲ್ಪ ನಾವು ಫ್ರೀಯಾಗಿ ಕೈ ತಿರುಗಿಸೋದಕ್ಕೂ ಚೆನ್ನಾಗಿರುತ್ತೆ. ಸೊ ಅದು ಕಾಫಿ ಕೆಫೆಗಳಲ್ಲೆಲ್ಲ ಅದು ಅವ್ರ ಹತ್ರ ಬೀಟರ್ಸ್ ಎಲ್ಲ ನೀಟಾಗಿ ಇಟ್ಕೊಂಡಿರ್ತಾರೆ ಅದಕ್ಕೆ ಅಂತಲೇ. ಸೊ ನಮ್ಮ ಮನೆಗಳಲ್ಲಿ ಮಾಡ್ಕೊಳ್ಳೋದು ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಈ ಸೋಸರಲ್ಲೇ ಮಾಡ್ತಾ ಇರೋದು. ಸೊ ತುಂಬ ಚೆನ್ನಾಗಿರುತ್ತೆ. ಈ ರೀತಿನೇ ಮಾಡ್ತಾ ಇರಬೇಕು. ಸ್ವಲ್ಪ ದೊಡ್ಡದ್ರಲ್ಲೇ ಹಾಕ್ಕೊಳ್ಳಿ, ಮಾಡೋ ಕ್ವಾಂಟಿಟಿ ಕಮ್ಮಿ ಆದರೂ ಪರವಾಗಿಲ್ಲ, ದೊಡ್ಡದ್ರಲ್ಲೇ ಮಾಡಿದ್ರೆ ಈ ರೀತಿ ಬರುತ್ತೆ. ಸ್ವಲ್ಪ ಹಾಲು ಬೆಳಗ್ಗೆನೆ ಅಥವಾ ನೀವು ಯಾವಾಗಲಾದ್ರೂ ಮಾಡಬೇಕು ಅಂದರೆ ಹಾಲು ಕಾಯಿಸ್ಬಿಟ್ಟು ನೀವು ಆಲ್ರೆಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ ಸ್ವಲ್ಪ ಗಟ್ಟಿ ಹಾಲನ್ನೇ. ಸೊ ನಾನು ಕಾಯಿಸ್ಬಿಟ್ಟು ಆಮೇಲೆ ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಫ್ರಿಜ್ಜಲ್ಲೇ ಇಟ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಇದನ್ನೇ ಬೇರೆ ಬೇರೆ ರೀತಿಯಲ್ಲೂ ಮಾಡ್ಕೊತಾರೆ ತುಂಬ ಜನನೇ.
ಈಗ ನೋಡಿ, ಇಷ್ಟೊಂದು ಕ್ರೀಮಿ ಥರ ಬಂದಿದೆ. ನೋಡ್ಬೋದು ನೀವು ಯಾವ ರೀತಿ ಬಂದಿದೆ ಅಂತ. ನಮಗೆ ಕ್ರೀಮಿ ಥರ ಬಂದಿದೆ ಇದು. ಓಕೆ, ಒಂದು ಹತ್ತು ನಿಮಿಷ ಚೆನ್ನಾಗಿ ಬೀಟ್ ಮಾಡಿಬಿಟ್ರೆ ಈ ರೀತಿ ಬರುತ್ತೆ. ಸೊ ಇವಾಗ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ನೋಡಿ, ಈಗ ನಾವು ಇದಕ್ಕೆ ಐಸ್ ಕ್ಯೂಬ್ಸ್ ಹಾಕೋಣ. ಗ್ಲಾಸ್ಗಳಿಗೆ ಇಟ್ಕೊಂಡು ಈ ರೀತಿ ಐಸ್ಗಳನ್ನ ಹಾಕೋಣ, ಕ್ಯೂಬ್ಸು. ಈಗ ನಮಗೆ ಎಷ್ಟು ಬೇಕೋ ಅಷ್ಟು I ice ಕ್ಯೂಬ್ನ ಸೇರಿಸ್ಕೊಳ್ಳೋಣ ಈ ರೀತಿ. ಸೊ ಈಗ ಮಿಲ್ಕ್ ಸೇರಿಸ್ಕೊಳ್ಳೋಣ. ನೋಡಿ, ನಾವೀಗ ಕ್ರೀಮಿ ಮಾಡಿಟ್ಕೊಂಡಿದ್ದೀವಲ್ಲ, ಸೊ ಇದನ್ನು ಈ ರೀತಿ ಸೇರಿಸ್ಕೊಳ್ಳೋಣ.
ಟೇಸ್ಟ್.
ನೋಡಿ, ಎಷ್ಟು ಕ್ರೀಮಿ ಬಂದಿದೆ ಅಂತ. ಸೊ ಈಗ ನಾವು ಅದರ ಮೇಲೆ ಬೇಕಾದರೆ ನೀವು ಐಸನ್ನು ಸೇರಿಸ್ಕೋಬೋದು, ಇಲ್ಲಾಂದರೆ ಈ ರೀತಿ ಚಾಕ್ಲೇಟ್ನ ಕೂಡ ಸೇರಿಸ್ಕೋಬೋದು. ನೋಡಿ, ಈ ರೀತಿ ಸ್ಟ್ರಾದಲ್ಲಿ ನಾವು ಕುಡಿಯುವಾಗ ಅದನ್ನು ಮಿಕ್ಸ್ ಮಾಡಿಕೊಂಡು ಈ ರೀತಿ ತೊಗೊಂಡ್ರೆ ನಮಗೆ ಕೋಲ್ಡಾಗಿ ಸಿಗುತ್ತೆ. ಹಾಗೆ ನಾನು ಇನ್ನೊಂದು ಕಪ್ಪು ಕೂಡ ಸರ್ವ್, ಇವಾಗ ಈ ಕಪ್ಪು ಕೂಡ ಸರ್ವ್ ಮಾಡ್ತೀನಿ.
ಅಷ್ಟೇ.
ಈಗ ಸ್ವಲ್ಪ ಮಿಲ್ಕನ್ನು ಸೇರಿಸ್ಕೊಳ್ಳೋಣ ಮತ್ತೆ ನಮಗೆ ಎಷ್ಟು ಬೇಕು ಅಷ್ಟು. ಹಾಗೆ ಮತ್ತೆ ನಾವು ಕ್ರೀಮನ್ನು ಆ್ಯಡ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಬೀಟ್ ಮಾಡಿದ್ರೇ ಈ ರೀತಿ ಕ್ರೀಮ್ ಬರುತ್ತೆ, ಇಲ್ಲಾಂದರೆ ಕ್ರೀಮ್ ಬರೋದಿಲ್ಲ, ನೆನ್ಪಿಟ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಕ್ರೀಮ್ ಬಂದಿದೆ ಅಂತ. ನಮಗೆ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು, ಆವಾಗಲೇ ನಮಗೆ ಒಳ್ಳೆ ಟೇಸ್ಟಿಯಾಗಿ ಕ್ರೀಮ್ ಬರುತ್ತೆ ಈ ರೀತಿ. ಈಗ ನಾವು ಇದಕ್ಕೂ ಕೂಡ ಸ್ವಲ್ಪ ಚಾಕ್ಲೇಟ್ ಕ್ರೀಮನ್ನು ಆ್ಯಡ್ ಮಾಡ್ಕೊಳ್ಳೋಣ. ಈಗ ನೋಡಿ, ಕೋಲ್ಡ್ ಕಾಫಿ ರೆಡಿ ಆಯಿತು. ಇವಾಗ ನೋಡಿ, ಕೋಲ್ಡ್ ಕಾಫಿ ರೆಡಿಯಾಗಿದೆ. ಈ ರೀತಿ ನೀವು ರೆಸ್ಟೋರೆಂಟ್ ಸ್ಟೈಲಲ್ಲಿ ಕೋಲ್ಡ್ ಕಾಫಿ ರೆಡಿ ಮಾಡ್ಕೊಳ್ಳಿ ಮನೇಲೇ ಈಸಿಯಾಗಿ. ಈ ರೀತಿ ಸ್ಟ್ರಾದಲ್ಲಿ ಮಿಕ್ಸ್ ಮಾಡಿಕೊಂಡಾಗ ನಮಗೆ ನೀಟಾಗಿ ಮಿಕ್ಸ್ ಆಗುತ್ತೆ. ಆವಾಗ ನಮಗೆ ಶುಗರು ಕಾಫಿ ಪೌಡ್ರಲ್ಲಿ ಇರೋದೆಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ. ಟ್ರೈ ಮಾಡಿ ಈ ರೀತಿ ಒಂದ್ಸಲಿ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. Thank you for watching. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಈ ರೀತಿ ಕಾಫಿ ಸ್ಟಾರ್ ಬಾಕ್ಸಲ್ಲಿ ಅಷ್ಟೇ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಕಾಫಿ ಕೆಫೆಯಲ್ಲಿ ಎಲ್ಲ ಸಿಗುತ್ತೆ. ನಿಮ್ಮ ಮನೆಗಳಲ್ಲೂ ಅದೇ ರೀತಿ ನೀವು ಎಂಜಾಯ್ ಮಾಡ್ಕೊಂಡು ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ಈ ಸಮ್ಮರ್ ಟೈಮಲ್ಲಿ ಕೂಲ್ ಕೂಲಾಗಿ ಕೂಲ್ ಕಾಫಿ. Thank you.